Ladies and S ವೀಕ್ಷಕರೇ, ಈಗಾಗಲೇ ಒಂದು ನಿರೀಕ್ಷೆ ಮಾಡಲಾಗಿತ್ತು ರಾಜ್ಯ ರಾಜಕಾರಣದಲ್ಲಿ ಅಥವಾ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಸೆಷನ್ ನಡೀತಾ ಇದೆ, ಸೆಷನ್ ಮುಗಿದ ನಂತರವೇ ಈ ಒಂದು ಕುರ್ಚಿ ಕಿತ್ತಾಟಕ್ಕೆ ಒಂದು ಅಂತ್ಯ ಹಾಡಲಾಗುತ್ತೆ, ಹೈಕಮಾಂಡ್ ಈ ಬಗ್ಗೆ ಒಂದು ಸ್ಪಷ್ಟ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಅಥವಾ ಈ ಸೆಷನ್ ನಡೆಯೋ ಮಧ್ಯದಲ್ಲೇ ಈಗಾಗಲೇ DK Shivakumar ಕೂಡ ಅನೌನ್ಸ್ ಮಾಡಿದ್ರು, 11ಕ್ಕೋ 12ಕ್ಕೋ ನಮಗೆ ಹೈಕಮಾಂಡ್ ಕರೀತಾ ಇದ್ದಾರೆ, ಅಥವಾ ನಾನು ಡೆಲ್ಲಿಗೆ ಹೋಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ, ಅಲ್ಲಿ ಹೋಗಿ ಈ ಕುರಿತಂತೆ ತೀರ್ಮಾನ ಮಾಡ್ತೀನಿ ಅನ್ನುವಂಥದ್ದು, ಅಥವಾ ಈ ಬಗ್ಗೆ ಒಂದು ಸ್ಪಷ್ಟತೆ ಸಿಗುತ್ತೆ, ಎಲ್ಲದರ ಬಗ್ಗೆನೂ ಒಂದು ಸ್ಪಷ್ಟತೆ ಸಿಗುತ್ತೆ ಅನ್ನುವಂಥ ಮಾತನ್ನ DK Shivakumar ಹೇಳಿ. ಆದರೆ ಈಗಿನ ಪರಿಸ್ಥಿತಿಯನ್ನು ಅವಲೋಕಿಸಿದರೆ ಅಂತಹ ಯಾವ ತೀರ್ಮಾನ ತೆಗೆದುಕೊಳ್ಳುವಂಥ ಯಾವ ಸಾಧ್ಯತೆಗಳು ಇಲ್ಲ. ಅದಕ್ಕೆ ಪ್ರಮುಖ ಕಾರಣ ಏನು ಗೊತ್ತಾ? ಕ್ರಿಸ್ಮಸ್ ಹಬ್ಬ. ಅರೆ, ರಾಜ್ಯ ರಾಜಕಾರಣಕ್ಕೂ ಕ್ರಿಸ್ಮಸ್ ಹಬ್ಬಕ್ಕೂ ಏನ್ರಿ ಸಂಬಂಧ ಅಂತ ನೀವು ಕೇಳಬಹುದು. ನಿಮ್ಮ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ, ಎಸ್, ಅದಕ್ಕೆ ಸಂಬಂಧ ಇದೆ. ಯಾಕಂತಂದ್ರೆ ಹೇಳಿ ಕೇಳಿ ಕಾಂಗ್ರೆಸ್ನ ಅಧಿನಾಯಕಿಯಾಗಿರ್ತಕ್ಕಂಥ ಸೋನಿಯಾ ಗಾಂಧಿಯವರು ಮೂಲತಃವಾಗಿ ಕ್ರಿಶ್ಚಿಯನ್ ಧರ್ಮದವರು, ಹೌದು ತಾನೇ? ಇದರ ಜೊತೆಗೆ ಎಂದಿನಂತೆ ಪ್ರತಿ ವರ್ಷವೂ ಕೂಡ ಅವರು ಪಾಲಿಸ್ಕೊಂಡು ಬಂದಿರತಕ್ಕಂಥದ್ದು ಕ್ರಿಸ್ಮಸ್ ಅನ್ನ ತುಂಬ ದೊಡ್ಡದಾಗಿ ಆಚರಣೆ ಮಾಡ್ತಾರೆ. ಈ ಬಾರಿ ಅಧಿವೇಶನ ಈ ಒಂದು ಡಿಸೆಂಬರ್ 18, 19ಕ್ಕೆ ಮುಗಿಯುತ್ತೆ. 18ಕ್ಕೆ ರಾಜ್ಯ ಅಧಿವೇಶನದ ಮುಗಿಯುತ್ತೆ, 19ಕ್ಕೆ ಸಂಸತ್ ಅಧಿವೇಶನವು ಕೂಡ ಮುಗಿಯುತ್ತೆ. ಅದರ ನಂತರ ಸೋನಿಯಾ ಗಾಂಧಿ ತಮ್ಮ ಮಗ ರಾಹುಲ್ ಗಾಂಧಿಯೊಂದಿಗೆ ಸೇರಿ ವಿದೇಶ ಪ್ರಯಾಣಕ್ಕೆ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಹೊರಡ್ತಿ.
ಇದೇ ದೊಡ್ಡ ಸುದ್ದಿ. ಅಂದ್ರೆ ಈಗ ಅವ್ರು ವಿದೇಶಕ್ಕೆ ಇಟಲಿಗೆ ಹೋಗ್ತಾರೋ ಯುರೋಪಿಗೆ ಹೋಗ್ತಾರೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಕ್ರಿಸ್ಮಸ್ ಅನ್ನು ಆಚರಣೆ ಮಾಡಿ ಹೊಸ ವರ್ಷದ ಆಚರಣೆಯ ನಂತರವೇ ಅವರು ವಾಪಸ್ ಬರುವಂತಹ ಸುದ್ದಿ ಈಗ ದೆಹಲಿ ಕಾಂಗ್ರೆಸ್ ಮೂಲದಿಂದ ಕೇಳಿ ಬರ್ತಾ ಇದೆ. ಅಂದ್ರೆ ಈಗ ಸೆಷನ್ ಕಂಪ್ಲೀಟ್ ಮಾಡಿ ಈ ಡಿಸೆಂಬರ್ 19ಕ್ಕೆ ಅವರು ಹೊರಟ್ರೆ, 20ಕ್ಕೆ ಹೊರಟ್ರೆ ವಿದೇಶಕ್ಕೆ, ಅವರು ಬರುವಂಥದ್ದೇ ಮುಂದಿನ ವರ್ಷ. ಹಾಗಾಗಿ ಈ ವರ್ಷ ಕುರ್ಚಿ ಕದನಕ್ಕೆ, ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಬೀಳುವಂಥ ಯಾವ ಸಾಧ್ಯತೆಗಳು ಇಲ್ಲ. ಯಾಕಂದ್ರೆ ಹೈಕಮಾಂಡ್ ಇಲ್ಲದ ಮೇಲೆ ಇನ್ನೇನು ಡಿಸಿಷನ್ ಆಗುತ್ತೆ, ಇನ್ನೇನು ಡಿಸೈಡ್ ಮಾಡೋಕ್ಕಾಗುತ್ತೆ, ಸಾಧ್ಯ ಇಲ್ಲ ಅನ್ನುವಂಥದ್ದು. ನಿಮ್ಮ ಪ್ರಶ್ನೆ ಇನ್ನೊಂದು ಕೇಳಬಹುದು, ಅರೆ ಅರೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅಲ್ವಾ, ಇವರು ರಾಹುಲ್ ಗಾಂಧಿ ಏನೂ ಅಲ್ಲ, ಸೋನಿಯಾ ಗಾಂಧಿ ಏನೂ ಅಲ್ಲ, ಮತ್ತೆ ಹೈಕಮಾಂಡ್ ಆಗಿ ಇವ್ರು ಯಾರು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ತೀರ್ಮಾನ ಮಾಡಬಹುದಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಟಬಹುದು. ಆದರೆ ಈ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳಿದ ಹಾಗೆ ನಾನು ಹೈಕಮಾಂಡ್ ಜೊತೆ ಚರ್ಚಿಸ್ತೀನಿ ಅಂತ ಹಲವಾರು ಬಾರಿ ಹೇಳೋದ್ರ ಮೂಲಕ ನಾನಷ್ಟೇ ಹೈಕಮಾಂಡ್ ಅಲ್ಲ ಅಥವಾ ನಾನೇ ಹೈಕಮಾಂಡ್ ಅಲ್ಲ ಅನ್ನುವಂಥದ್ದನ್ನು ಅವರು ಒಪ್ಕೊಂಡಿದ್ದಾರೆ, ರಾಜ್ಯದ ಜನರ ಎದುರು ಇಟ್ಟಿದ್ದಾರೆ. ಹಾಗಾಗಿ ಸೋನಿಯಾ ಗಾಂಧಿ ಅಥವಾ ರಾಹುಲ್ ಗಾಂಧಿ ಇಲ್ಲದೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ, ರಾಜ್ಯ ಕಾಂಗ್ರೆಸ್ ಪಕ್ಷದ ಯಾವ ತೀರ್ಮಾನಗಳು ನಡೆಯೋದಿಲ್ಲ, ಇದು ಸುಸ್ಪಷ್ಟ. ಹಾಗಾಗಿ ಈಗ ಅವರು ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಅಲ್ಲಿವರೆಗೂ ಎಲ್ಲರೂ ಕೂಡ ನೆಮ್ಮದಿಯಾಗಿ ಇದ್ದು ಬಿಡಿ, ಈ ತಿಂಗಳನ್ನ ಕಳೆದು ಬಿಡಿ, ಹೊಸ ವರ್ಷವನ್ನ ಆಚರಣೆ ಮಾಡಿಬಿಡಿ, ಹೊಸ ವರ್ಷದ ಸಂಕ್ರಾಂತಿನಲ್ಲಿ ನೋಡ್ಕೊಂಡ್ರಾಗತ್ತೆ ಅನ್ನುವಂಥ ಮನಸ್ಥಿತಿಗೆ, ಪರಿಸ್ಥಿತಿಗೆ DK Shivakumar ಬಣ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಹೇಗೆ ರಾಜ್ಯ ರಾಜಕಾರಣ ಅಥವಾ ಕುರ್ಚಿ ಕಿತ್ತಾಟ ಈ ತಿಂಗಳು ಅಥವಾ ಈ ವರ್ಷದಲ್ಲಿ 2025ರಲ್ಲಿ ಸಾಧ್ಯವೇ ಇಲ್ಲ, ಅದಕ್ಕಿರ್ತಕ್ಕಂಥ ಕಾರಣ ಕ್ರಿಸ್ಮಸ್ ಅನ್ನುವಂಥ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೆ.